ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದರೂ ಕೂಡ ಜಾತಿ ಪದ್ಧತಿ ಹೋಗಿಲ್ಲ. ಹಳ್ಳಿಗಳಲ್ಲಿ ಅಥವಾ ಸಿಟಿಯಲ್ಲಿ ಬೇರೆ ಬೇರೆ ವಿಚಾರಕ್ಕೆ ಜಾತಿ ಭೇದ ಇದ್ರೆ ಈಗ ಸರ್ಕಾರಿ ಕೆಲಸದಲ್ಲೂ ಜಾತಿ ಎಂಟ್ರಿ ಕೊಟ್ಟಿದೆ. ಇಲ್ಲಿ ಹುದ್ದೆಗಿಂತ ಜಾತಿಯೇ ಮುಖ್ಯ ಆಗಿದೆ. ಸರ್ಕಾರದ ಉನ್ನತ ಹುದ್ದೆಯಲ್ಲಿದ್ದವರನ್ನು ಕೂಡ ಇದು ಬಿಟ್ಟಿಲ್ಲ. ದಲಿತ ಅನ್ನೋ ಕಾರಣಕ್ಕೆ ಎ ಶ್ರೇಣಿಯ ಅಧಿಕಾರಿಯನ್ನ ಕೀಳು ಮಟ್ಟದಲ್ಲಿ ನಡೆಸಿಕೊಂಡಿದ್ದಾರೆ. ಕೂತ್ಕೊಳ್ಳೋದಕ್ಕೆ ಚೇರಿಲ್ಲ, ಪ್ರತ್ಯೇಕ ಚೇಂಬರ್ ಕೂಡ ಇಲ್ಲ. ಕಿರಿಯ ಅಧಿಕಾರಿಗಳ ಮುಂದೆಯೇ ನೆಲದ ಮೇಲೆ ಕೂತು ಕೆಲಸ ಮಾಡುವಂತಾಗಿದೆ. ಇದು ನಡೆದಿರೋದು Tumakuru ಇನಲ್ಲಿ. Tumakuru ಹೇಳಿ ಕೇಳಿ ಸಚಿವ ಪರಮೇಶ್ವರ್ ಉಸ್ತುವಾರಿಯಾಗಿರೋ ಜಿಲ್ಲೆ. ಅವರು ಕೂಡ ದಲಿತ ಸಮುದಾಯದ ನಾಯಕರೇ. ಆದರೆ ಅವರ ಊರಲ್ಲೇ ದಲಿತ ಅಧಿಕಾರಿಗೆ ಬೆಲೆ ಇಲ್ಲದಂತಾಗಿದೆ. ರಾಮನಗರದವರಾದ ಇವರ ಹೆಸರು ವಿನಯ್. 2.5 ತಿಂಗಳ ಹಿಂದೆ Tumakuru ಇನ ಹಾಲು ಒಕ್ಕೂಟದ ಆಡಳಿತ ವ್ಯವಸ್ಥಾಪಕರಾಗಿ ಅಧಿಕಾರ ಸ್ವೀಕರಿಸಿದ್ರು. ಆದ್ರೆ ಅಧಿಕಾರಕ್ಕೇರಿದ ದಿನದಿಂದಲೂ ದಲಿತ ಅನ್ನೋ ಕಾರಣಕ್ಕೆ ಹಿರಿಯ ಅಧಿಕಾರಿಗಳು ಕಿರುಕುಳ ಕೊಡ್ತಿದ್ದಾರೆ ಅನ್ನೋ ಆರೋಪ ಇದೆ. Tumakuru ತಾಲೂಕಿನ ಮಲ್ಲಸಂದ್ರದ ಹಾಲು ಒಕ್ಕೂಟದ ಕಚೇರಿಯಲ್ಲಿ ಇವರಿಗೆ ಕೂರೋದಕ್ಕೂ ಒಂದು ಚೇರ್ ಇಲ್ಲ. ಇವರು ಮೇಲ್ದರ್ಜೆ ಅಧಿಕಾರಿ ಆಗಿರೋದ್ರಿಂದ ಎಂಡಿ ಅನುಮತಿ ಇಲ್ಲದೆ ಕಳಿಸಿಕೊಟ್ಟ ಬಿಲ್ಗಳನ್ನ ತಡೆ ಹಿಡಿದಿದ್ರಂತೆ. ಹೀಗಾಗಿ ಆಡಳಿತ ವ್ಯವಸ್ಥಾಪಕ ಮಂಜುನಾಥ್ ನಾಯ್ಕ್ ಹಾಗೂ ಉಮೇಶ್ ಅನ್ನೋರು ಜಾತಿ ಹೆಸರಲ್ಲಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಕೂರಲು ಚೇರ್ ಕೂಡ ಕೊಡದೆ ನೆಲದ ಮೇಲೆ ಕೂತು ಕೆಲಸ ಮಾಡಿಸ್ತಿದ್ದಾರೆ. ಇದಕ್ಕೆ ದಲಿತ ಸಮುದಾಯದಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಇದು ವೈರಲ್ ಆಗ್ತಿದ್ದಂತೆ ಕಚೇರಿಯ ಎಂಡಿ ಶ್ರೀನಿವಾಸ್ ಸಮಸ್ಯೆ ಬಗೆಹರಿಸಿದ್ದಾರೆ.
ಸರ್ ಹೇಳಿ ಸರ್, ಏನು ಸರ್ ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಏನು ಸಮಸ್ಯೆ?
ಸರ್, ನಾನು ಈ ವಿತ್ತ ವಿಭಾಗಕ್ಕೆ ವರ್ಗಾವಣೆಗೊಂಡು ಈ ಹತ್ತತ್ರ 3 ತಿಂಗಳಾಯ್ತಾ ಬಂತು. ಸತತವಾಗಿ 1.5 ತಿಂಗಳಿಂದ ನನಗೆ ಕುಳಿತುಕೊಳ್ಳೋಕ್ಕೆ ಚೇರು ಮತ್ತು ಟೇಬಲ್ಲು ಇರಲಿಲ್ಲ.
ಅಲ್ಲ ಹೇಳಿ, ಹಾಂ ಹೇಳಿ ಸರ್.
ಚೇರು ಮತ್ತು ಟೇಬಲ್ ಇರಲಿಲ್ಲ.
ಹ್ಞೂ.
45 ದಿನ ಆದಮೇಲೆ ವ್ಯವಸ್ಥಾಪಕರು ವಿತ್ತರವರಾದ ವೆಂಕಟೇಶ್ ಸೀರವರು ನನಗೆ ಈ ಪಕ್ಕದ ಚೇಂಬರ್ನ ನೀವಲ್ಲಿ ಯೂಸ್ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತೇಳ್ಬಿಟ್ಟು ಆ ಚೇಂಬರ್ನ ಮಾಡಿಕೊಟ್ಟಿದ್ರು.
ಹ್ಞೂ.
ದಿನಾಂಕ 20/9/2025ರ ಬೆಳಗ್ಗೆ ಸಮಯ ಒಂದು 10 ಗಂಟೆಗೆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾದ ಮಂಜುನಾಥ್ ನಾಯ್ಕ್ ಏನ್ರವ್ರು ಬಂದು, ನೀವು ಯಾಕೆ ಅವನಿಗೆ ಚೇಂಬರ್ ಕೊಟ್ಟಿದ್ದೀರಾ, ಚೇಂಬರ್ ಅವ್ನು ಕೊಡಕೂಡ್ದು, ಯಾವ್ದಾರು ಒಂದು ಮೂಲೆಯಲ್ಲಿ ಕೂರಿಸಿ ಅವನ ಹತ್ರ ಕೆಲಸ ಮಾಡಿಸ್ಬೇಕು, ಆಮೇಲೆ ಅವನ ಹುದ್ದೆ ಏನು ಇದೆ ಅವನ ಹುದ್ದೆಗಿಂತ ಕೆಳ ಹಂತದ ಕೆಲಸಗಳನ್ನ ನಿರ್ವಹಿಸೋಕ್ಕೆ ಅವನಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳ್ದಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆನೇ ಇದ್ದೆ.
ಹ್ಞೂ.
ಮ್ಯಾನೇಜರ್ ಫೈನಾನ್ಸು ಕರೆದು ನನಗೆ ಹೇಳಿದ್ರು, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಮಂಜುನಾಥ್ ನಾಯ್ಕು, ನೀವು MD ಅವರು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಹೋಗಿ ತಾವು ಮಾತಾಡಿ ಅಂತ ಹೇಳಿದ್ರು. ನಾನು ಅವರು ಹೇಳಿದ್ಮೇಲೆ ಊಟದ ಅದು ಕಚೇರಿ ಅವಧಿಯಲ್ಲದೆ ನಾವು ನನಗೆ ಅಂತ ಊಟಕ್ಕೆ ಅಂತ ಮೀಸಲಾಗಿದ್ದ 1 ಗಂಟೆಯಲ್ಲಿ, ಅಂದರೆ ಸಮಯ 1 ಗಂಟೆಯಿಂದ 2 ಗಂಟೆ ಅವಧಿಯಲ್ಲಿ ನಾನು ವ್ಯವಸ್ಥಾಪಕರ ಕೊಠಡಿ ಬಳಿ ಸುಮಾರು ಒಂದು 50ರಿಂದ 55 ನಿಮಿಷಗಳ ಕಾಲ ಕಾಯ್ದೆ. ಅವರು ಸಾಹೇಬರು ಇದ್ರ ಹತ್ರ ಚೇಂಬರ್ ಹತ್ರ CCTV camera ಇದ್ರೂ ಸುಧಾ ನಾನು ಗಮನಿಸಿದ್ರು ಸುಧಾ ಅವರು ಒಳಗಡೆ ಕರೀಲಿಲ್ಲ ನನ್ನ. ಆಯಿತು, ಕಾಯ್ದು ಬಿಡೋಣ, ಹೆಂಗೂ ಮ್ಯಾನೇಜರ್ ಹತ್ರ ನಾನು ವ್ಯವಸ್ಥಾಪಕರು ವಿತ್ತರ್ ಅವರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀನಲ್ಲ, ಕಾಯ್ದುಬಿಟ್ಟು ಈಗ ಇವರು ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೆ ಹೋಗಿಲ್ಲದೆ ಇರ್ಬೋದು, ಆದ್ರಿಂದ ಈ ರೀತಿ ಆಗ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳೇ ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ. ಅವರು 1:55, ಸುಮಾರು 1:55ಕ್ಕೆ ಹೊರಗಡೆ ಬಂದರು. ನಾನು ಎಲ್ಲ ಹೇಳಿದೆ ಅವ್ರಿಗೆ, ಸರ್ ಈ ಥರ ಮಂಜುನಾಥ್ ನಾಯ್ಕ್ ಅವರು ಡೈರೆಕ್ಷನ್ ಕೊಟ್ಟು ಚೇಂಬರ್ ಎಲ್ಲ ತೆಗಿಸ್ತಾ ಇದ್ದಾರೆ ಸರ್, ನಾನು ಕುತ್ಕೊಳ್ಳೋಕ್ಕೆ ಸ್ಥಳಾವಕಾಶ ಇಲ್ಲ, ಚೇರು ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಸರ್, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ವೈರೆಲ್ಲ ತಿನ್ನಾಗಿತ್ತು ಸರ್, ಆಮೇಲೆ ಗೆದ್ಲಿಡ್ದಿತ್ತು, ಈ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅದು ಎಲ್ಲ ಡಂಪ್ ಯಾರ್ಡ್ ಥರ ಆಗಿತ್ತು, ಈ 250ರಿಂದ 300 ಫೈಲ್ಗಳಿದ್ದು ಅದನ್ನೆಲ್ಲ ಮ್ಯಾನೇಜರ್ ತೆಗ್ಸಿಟ್ಟು ನಂಗೆ ಚೇಂಬರ್ ಮಾಡಿಕೊಟ್ಟಿದ್ರೆ ಆ ಚೇಂಬರ್ನ ಇವರು ತೆಗಿಸ್ಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್, ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದೆ ನಾನು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ. ವ್ಯವಸ್ಥಾಪಕ ನಿರ್ದೇಶಕರು ನನಗೆ ಹೇಳಿದ್ದಾರೆ, ನಿಂದೇನೇ ಅಹವಾಲಿದ್ರು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೊ, ನನ್ನ ಹತ್ರ ಬರ್ಕೂಡ್ದು ನೀನು ಅಂತ ಹೇಳಿ ನನಗೆ ಹೇಳಿದ್ರು. ನಾನು ಅದಾದ ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಚೇರು ಟೇಬಲ್ಲು ಏನೂ ಇರಲಿಲ್ಲ ಸರ್ ವ್ಯವಸ್ಥಿತವಾಗಿ. ನಾನು ಸಾಟರ್ಡೆಯಿಂದ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹಿಂದೆ ಯಾವ ಇದರಲ್ಲಿ ನೀವು ಎಲ್ಲಿ ವರ್ಗಾವಣೆ ಆಗಿ?
ನಾನು ಕಿಬ್ಬನಹಳ್ಳಿ ಶೀತಲ ಕೇಂದ್ರದಲ್ಲಿದ್ದೆ. ನಾನು ಬೇಸಿಕಲ್ ಬಂದು ಅಡ್ಮಿನ್ ಸೂಪರ್ಡೆಂಟು ಸರ್ ನನ್ನ ಗ್ರೇಡು. ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾಗಿರೋದು ಬಂದು ಆಡಳಿತ ವಿಭಾಗದಲ್ಲಿ ವರ್ಕ್ ಮಾಡಬೇಕು. ಮಂಜುನಾಥ್ ನಾಯ್ಕ್ ಅವರು F&F ಆದರೂ ಸುಧಾ ಆಡಳಿತ ವಿಭಾಗದ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾಗಿದ್ದಾರೆ. ಬಟ್ ನಮಗೆ ಅಲ್ಲಿ ಆಡಳಿತ ವಿಭಾಗದಲ್ಲಿ ಬಿಟ್ಕೋತಾ ಇಲ್ಲ ಸರ್ ಅವರು. ಬಿಟ್ಕೊಂಡ್ರೆ ಇನ್ನೆಲ್ಲಿ ಅವ್ರದ್ದೆಲ್ಲ ಹೊರಗಡೆ ಬರುತ್ತೋ ಅಂತೇಳಿ ನಮ್ಮನ್ನ ಬಿಟ್ಕೋತಾ ಇಲ್ಲ ಸರ್.
ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಏನಾದರೂ?
ಮೇಲಧಿಕಾರಿಗಳು ಅಂತಂದರೆ ಸರ್, ನಮ್ಮ ಸುಪೀರಿಯರ್ ಆಫೀಸರ್ ಬಂದು MD ಸಾಹೇಬ್ರೇನೆ. ನಾವು ಅವ್ರನ್ನ ಓವರ್ಲುಕ್ ತಮಗೆ ಬೈಟ್ ಕೊಡ್ತಾ ಇರೋದ್ರು ಅವ್ರ ಡೈರೆಕ್ಷನ್ ಬಂದಮೇಲೆ ನಾನು ಬೈಟ್ ಕೊಡ್ತಾ ಇರೋದು. ತಾವೇ ಕೇಳಿಸ್ಕೊಂಡಿದ್ದಾರ ಫೋನಲ್ಲಿ, ಅವರು ಮೀಡಿಯಾದವ್ರು ಬಂದಿದ್ದಾರೆ, ನಿಮ್ದೇನಿದೆ ಅದನ್ನು ನೀವು ಹೇಳಿ ಅಂತ ಹೇಳಿದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು. ಯಾಕಂದರೆ ನಾವು MDನ ಓವರ್ಲುಕ್ ಮಾಡಿ ನಾವೇನು ಮಾಡೋಕ್ಕೆ ಬರಲ್ಲ ಸರ್. ನಮ್ಮ ಇದೆಲ್ಲ ಸಬ್ಸಿಡಿಯರಿ ರೂಲ್ಸ್ ಹೆಂಗಿದೆ ಅಂತಂದರೆ ಸಂವಿಧಾನಬದ್ಧವಾಗಿರಲ್ಲ ಸರ್, ಅವೆಲ್ಲ ಅಸಂವಿಧಾನಿಕವಾಗಿ ಇರ್ತಕ್ಕಂಥ ರೂಲ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈಗ ಆ ಇದನ್ನ ನಾನು ವ್ಯವಸ್ಥಾಪಕ ನಿರ್ದೇಶಕರ ಈ ಹಿಂದೆನೆ ಅದರಲ್ಲಿ ರೂಲಲ್ಲಿ ಏನಿದೆ, ಸಬ್ಸಿಡಿ ರೂಲ್ಸಲ್ಲಿ ಏನಿದೆ, ಡಿಸಿಪ್ಲಿನ್ ರೂಲ್ಸಲ್ಲಿ ಏನಿದೆ ಅದನ್ನು ತಿಳ್ಕೊಬೇಕು ಅಂತೇಳಿ ನಾನು ಲೆಟ್ರು ಸುಧಾ ಕೊಟ್ಟಿದ್ದೀನಿ. ಆದರೂ ಸುಧಾ ನನಗೆ ಇದುವರೆಗೂ ಆ ಲೆಟ್ರಿಗೆ ಅವರು ಇದನ್ನ ಸಬ್ಸಿಡಿ ರೂಲ್ಸ್ ಕೊಟ್ಟಿಲ್ಲ. ಆದರೂ ಸುಧಾ ನನಗಿರೋ ಜ್ಞಾನದಲ್ಲಿ ನಾನು MD ಅವ್ರ ನಿರ್ದೇಶನದ ಮೇಲೆ ತಮಗೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಸರ್.
ಈಗ ಇದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಯಾರು ನಿಮ್ಗೆ?
ಸರ್ ಮಂಜುನಾಥ್ ನಾಯಕ್ ಅವರು ಸರ್, ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ.
ಯಾವ ಕಾರಣ?
ಸರ್ ಈಗ ಅವರು ಈ ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್. ಅವು ನಮ್ಮ ನಿಯಮಗಳಡಿಯಲ್ಲಿ ಇರಲ್ಲ ಸರ್ ಫೈಲ್ಗಳು, ಅವು ನಿಯಮ ಬಾಹಿರವಾಗಿರ್ತವೆ. ಆಮೇಲೆ ಕೆಲವೊಂದು ಫೈಲ್ಗಳಿಗೆ ವ್ಯವಸ್ಥಾಪಕ ನಿರ್ದೇಶಕರ ಅನುಮತಿ ಇರೋದಿಲ್ಲ. ಆಮೇಲೆ ಅವ್ರಿಗೆ ಈಗ ಚಾರ್ಜಿಂದನೂ ಕೂಡ ತೆಗೆದ್ಬಿಟ್ಟಿದ್ದಾರೆ ಸರ್. ವ್ಯವಸ್ಥಾಪಕರು ಆಡಳಿತ ಅನ್ನೋ ಚಾರ್ಜಿಂದನೂ ತೆಗೆದ್ಬಿಟ್ಟಿದ್ದಾರೆ. ಅವ್ರು ಇನ್ಚಾರ್ಜ್ ಕೊಟ್ಟಿದ್ರು ಇನ್ಚಾರ್ಜ್ ತೆಗ್ದಿದ್ದಾರೆ. ಆದರೂ ಕೂಡ ಅವರು ಎಲ್ಲ ಫೈಲ್ಗಳು ಕಳಿಸ್ತಾರೆ. ಕೆಲವೊಂದು ಪ್ರೊಸೀಡಿಂಗ್ಸ್ಗಳಿಗೆ MD ಅವ್ರ ಅನುಮತಿ ಇರೋದಿಲ್ಲ, ಫೈಲಲ್ಲಿ MD ಅವ್ರ ಅನುಮತಿ ಪಡೆದಿರೋದಿಲ್ಲ. ಆಮೇಲೆ ಪ್ರೊಸೀಡಿಂಗ್ ಸರಿ ಇದ್ರೆ ಆದೇಶಗಳು ಸರಿ ಇರೋದಿಲ್ಲ, ಆದೇಶಗಳಲ್ಲಿ ನಿಗದಿತ ದಿನಾಂಕಗಳು ಇರೋದಿಲ್ಲ, ಆದೇಶದಲ್ಲಿ ಬಹಳಷ್ಟು ತಪ್ಪುಗಳು ಇದನ್ನ ಕಳಿಸ್ತಾರೆ ಸರ್. ಅವರು ಫೈಲಲ್ಲಿ ಇಂಥ ಇಂಥದ್ದು ಮಾಡಬೇಕು ಅನ್ನೋದನ್ನು ಬರೆಯಲ್ಲ ಸರ್. ಅವರು ಕೆಲವೊಂದು ಫೈಲಲ್ಲಿ ಏನಂತ ಬರೀತಾರೆ ಸರ್, ಅವರು ಬರೆಯೋದೇ 3 ಪದಗಳು ಸರ್ ಅಷ್ಟೇ. ಒಂದು ಅನುಮೋದಿಸಬಹುದಾಗಿದೆ, ಒಂದು ಒಪ್ಪಬಹುದಾಗಿದೆ, ಒಂದು ಪಾವತಿಸಬಹುದಾಗಿದೆ, ಒಂದು ಸಹಿ ಮಾಡಬಹುದಾಗಿದೆ. ಇದು ಬಿಟ್ಟರೆ ಇನ್ನೇನೂ ಬರಲ್ಲ ಸರ್ ಅವರು, ಇನ್ನೇನು ಬರೆಯೋದು ಇಲ್ಲ ಸರ್ ಅವರು. ಈ ಥರ ಇವರು ಮನಸ್ಥಿತಿ ಇರೋರ ಹತ್ರ ನಾವು ಏನು ಕೆಲಸ ಮಾಡ್ಲಿಕ್ಕಾಗುತ್ತೆ ಸರ್?
ಅಂದರೆ ಬೇರೆ ಜಾತಿ ಕಾರಣಕ್ಕೆ ತಾನೇ
ಸರ್ ಅವರು I am belongs to scheduled caste, ಅವರು ST ಇದ್ದಾರೆ. ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್. ಅವರು ಈಗ ನನಗೆ ಚೇರು ಟೇಬಲ್ ಕೊಡಬೇಡ್ರಿ, ನನ್ನ ಅವನಿಗೆ ಯಾವ್ದಾದ್ರು ಮೂಲೆಯಲ್ಲಿ ಹಾಕಿ ಕೆಲಸ ಮಾಡಿಸಿ, ಆಮೇಲೆ ಅವನಿಗೆ ಹುದ್ದೆಗಿಂತ ಕೆಳ ಹಂತದ ಕೆಲಸ ಕೊಡಿ ಅಂತ ಅಂತಾರೆ. ಅಂದರೆ ಇನ್ಯಾವ ಮನಸ್ಥಿತಿ ಹೊಂದಿದ್ದಾರೆ, ನೀಚ ಮನಸ್ಥಿತಿ ಹೊಂದಿದ್ದಾರೆ ಅಂತ ಅಂದ್ಬಿಟ್ಟು ತಾವೇ ಇದು ಮಾಡ್ಬೇಕು ಸರ್.
ಕ್ಯಾಶ್ ಫೀಲಿಂಗ್ ಏನಾದ್ರು ಈ ರೀತಿ ಮಾಡ್ತಾರೆ?
ಸರ್ ಮಾಡ್ತಾ ಇರ್ಬೋದು ಸರ್, ಕ್ಯಾಶ್ ಫೀಲಿಂಗಿಂದನೂ ಆ ಥರ ಮಾಡ್ತಾ ಇರ್ಬೋದು ಸರ್.
ಅಲ್ಲಿ ನಿಮಗೇನಾದ್ರು ಈ ಹಿಂದೆ ಆ ಥರದ್ದು ಏನಾದ್ರು ಮಾಡಿದ್ರಾ ಹೇಗೆ?
ಸರ್ ನಾವು ಏನೇ ಕೇಳಕ್ಕೆ ಹೋದ್ರೂ ಸರ್, ನಾವು ಏನೇ ಈ ಒಕ್ಕೂಟದಲ್ಲಿ ಪಡ್ಕೊಂಡಿದ್ರು ಅದು ಕಾನೂನು ಮುಖಾಂತರ ಪಡ್ಕೊಂಡಿದ್ದೀವಿ. ಈ ಹಿಂದೆನೂ ನಮಗೆ ನಮ್ಮ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ KN Rajanna ಸಾಹೇಬರು ನಮಗೆ ಪ್ರಮೋಷನ್ ಎಲ್ಲ ಕೊಡಿಸಿದ್ರು. ಅವ್ರ ಮುಖಾಂತರ ನಾವು ಡೈರೆಕ್ಷನ್ಸ್ ಕೊಡಿಸಿ ಪ್ರಮೋಷನ್ ತೊಗೊಂಡಿದ್ದೀವಿ. ಬಿಟ್ಟರೆ ಆಮೇಲೆ ಕೋರ್ಟ್ ಮುಖಾಂತರ ಪ್ರಮೋಷನ್ ತೊಗೊಂಡಿದ್ದೀವಿ. ಲೀಗಲ್ಲಾಗಿ ಪ್ರಮೋಷನ್ ಕೊಡಬೇಕು, ಇವ್ರಿಗೆ ಬೇಕಾದ ಸವಲತ್ತುಗಳನ್ನ ಕೊಡಬೇಕು ಅಂತೇಳಿ ಯಾವುದೇ ರೀತಿ ಕೊಟ್ಟಿಲ್ಲ ಸರ್. ಇವರು ಎಲ್ಲ ಹೋರಾಟ ಮಾಡಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣ ಪಡ್ಕೊಂಡಿದ್ದೀವಿ, ಸಂಘಟನೆ ಮಾಡ್ತಾ ಇದ್ದೀವಿ, ಹೋರಾಟ ಮಾಡೇ ಪಡಿತಾ ಇದ್ದೀವಿ ಹೊರತು ನಾವು ಇದಿಲ್ಲ ಸರ್. ನಾನು M Com, MBA, PG diploma, HRM, PGDBA, DCA ಎಲ್ಲ ಮಾಡಿದ್ದೀನಿ ಸರ್. ನಾನು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡ್ದೋನು ಗರ್ಜಿಸ್ಲೇಬೇಕಲ್ವ ಸರ್? ಆ ರೀತಿಯಲ್ಲಿ ನಾವು ಗರ್ಜಿಸ್ತಾ ಇದ್ದೀವಿ ಸರ್ ಅಷ್ಟೇ. ಅವರು ಸರ್ ಈಗ ಒಂದು ಇದಿದೆ, ಏನು ಗೊತ್ತಾ, ಲೋಕೋ ಪೈಲಟ್ ಅಂದರೆ ಟ್ರೈನ್ ಓಡಿಸೋರು ಪೈಲಟನ್ನೇ, ಏರೋಪ್ಲೇನ್ ಓಡಿಸೋರು ಪೈಲಟನ್ನೇ. ಈಗ ಪೈಲಟು ಅಂತ ಅಂದ್ಬಿಟ್ಟು ಈಗ ಟ್ರೈನ್ ಓಡಿಸೋರ್ನ ಕರ್ಕೊಂಡು ಹೋಗ್ಬಿಟ್ಟು ಏರೋಪ್ಲೇನ್ ಓಡಿಸು ಅಂತ ಅಂದಂಗೆ ಆಗಿದೆ ಸರ್ ನಮ್ಮ ಪರಿಸ್ಥಿತಿ. ಇವರ ಅಂಡರಲ್ಲಿ ಮಂಜುನಾಥ್ ನಾಯ್ಕು ಆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ ಆದ ಮೇಲಿಂದ ನಮ್ಮ ಪರಿಸ್ಥಿತಿ ಆ ಥರ ಆಗ್ಬಿಟ್ಟಿದೆ ಸರ್. ಈ ಥರ ಮನಸ್ಥಿತಿಯವರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್?
ಅಲ್ಲ, ಬೇರೆ ಯಾರೂ ಕೂಡ ಬಂದು ನಿಮಗೆ ಸಹಾಯ ಮಾಡೋ.
ಸರ್ ಇದುವರೆಗೂ ಯಾರೂ ಬಂದಿಲ್ಲ ಸರ್. ನಾನು ಕೇಳಲಿಕ್ಕೆ ತಾವು ಬಂದಿರೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ ಸರ್. ಇದುವರೆಗೂ ನಮ್ಮ ಆಡಳಿತ ವರ್ಗದಿಂದ ಯಾರೂ ಬಂದಿಲ್ಲ ಸರ್.
ಎಷ್ಟು ದಿನದಿಂದ
ಏನಾಯಿತು, ಯಾಕೆ ಈ ಥರ ಕೂತ್ಕೊಂಡು ಕೆಲಸ ಮಾಡ್ತಾ ಇದೀಯಾ, ಏನು ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ಏನೂ ನನಗೆ ಕೇಳ್ತಾ ಇಲ್ಲ ಸರ್, ಯಾರೂ ಕೇಳ್ತಾ ಇಲ್ಲ.
ಎಷ್ಟು ದಿನದಿಂದ ಈ ರೀತಿ ಕೂತ್ಕೊಂಡು?
3 ಡೇಸಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್ ಇದೇ ರೀತಿ ಕುಳಿತು.
ಹ್ಞೂ.
ಬೆಳಗ್ಗೆ ಇದು ಇದನ್ನು ತೆಗೆದುಬಿಟ್ಟಿದ್ರು ಸರ್. ನಾನು ಮತ್ತೆ ಹುಡುಕಿ ತಗೊಬಂದು ಹಾಕೊಂಡೆ. ಈ ನೆಲದಲ್ಲಿ ಕುತ್ಕೋಬೇಕಾಗಿತ್ತು, ಅದು ಬಚ್ಚಿಟ್ಟಿದ್ರು, ಇಲ್ಲೇ ಬಚ್ಚಿಟ್ಟಿದ್ರು. ಅದನ್ನು ತಗೊಂಡು ಹಾಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ಎಲ್ಲ ಆನ್ಲೈನ್ ಇದರಲ್ಲೆಲ್ಲ ವರ್ಕ್ ಆಗುತ್ತೆ. ಇಲ್ಲಿ ಕುತ್ಕೊಂಡು ಹೆಂಗೆ ಕೆಲಸ ಮಾಡ್ತೀವಿ?
ಸರ್ ಈಗ ಅದು ಬಂದು ಸರ್ ಆನ್ಲೈನಲ್ಲಿ ಕೆಲಸ ಮಾಡ್ಬೇಕು ನಾವು. ಈ ಪೇಮೆಂಟ್ ವೋಚರು, ಇದನ್ನು ಪರ್ಚೇಸ್ ವೋಚರು, ಜೈ ಆಗಿರ್ಬೋದು, ಎಲ್ಲ ನಾವು ಟ್ಯಾಲಿಲಿ ಕೆಲಸ ಮಾಡ್ಬೇಕು ಸರ್. ಟ್ಯಾಲಿಲಿ ಕೆಲಸ ಮಾಡೋಣ ಅಂತ ಅಂದರೆ ಟ್ಯಾಲಿನೇ ಇಲ್ವಲ್ಲ ಸರ್ ಅಲ್ಲಿ. ಟ್ಯಾಲಿ ಕಂಪ್ಯೂಟ್ರೇ ವರ್ಕ್ ಆಗ್ತಾ ಇಲ್ಲ. ಅವರು ಎಲ್ಲ ವ್ಯವಸ್ಥಿತವಾಗಿ ಮಾಡಿಸಿರೋದನ್ನೆಲ್ಲ ಹಾಳು ಮಾಡಿದ್ದಾರೆ. ಈಗ ಹೇಗೆ ಕೂತ್ಕೊಂಡು ಕೆಲಸ ಮಾಡೋದು ಸರ್? ತಾವು ಅದನ್ನು ನೋಡಿ ಸರ್. ನೀವು ಆ ರೂಮ್ನ ಮುಂಚೆ ಇದ್ದಿದ್ದು ತಮಗೆ ತೋರಿಸ್ತೀನಿ ಸರ್. ಮುಂಚೆ ಇದ್ದಿದ್ದು ಆ್ಯಸ್ it is ಈ ಥರ ಇತ್ತು ಸರ್. ಈ ಚೇಂಬರಲ್ಲಿ ನಮ್ಮ ಸಹಾಯಕ ವ್ಯವಸ್ಥಾಪಕರಾದ ಪ್ರದೀಪ್ ಅಂಬೇಕರ್ ಸರ್ ಚೇಂಬರ್ ಇದ್ದ ಥರ ಸಾಹೇಬರು ನನಗೆ ವ್ಯವಸ್ಥಾಪಕರು ವಿತ್ತರ್ ಅವರು ಮಾಡಿಸ್ಕೊಟ್ಟಿದ್ರು. ಯಾಕಂದರೆ ನನ್ನ ಮ್ಯಾನೇಜರು ಮತ್ತು ಸಹಾಯಕ ವ್ಯವಸ್ಥಾಪಕರಾದರೆ ನಾನೇ ಈ ಇದರಲ್ಲಿ ಸೀನಿಯರ್ ಆಫೀಸರ್ ಇದ್ದೀನಿ. ಅದಕ್ಕೋಸ್ಕರ ನನಗೆ ಚೇಂಬರ್ ಮಾಡಿಸ್ಕೊಟ್ರು. ಅದ್ರ ಚೇಂಬರಲ್ಲಿ ಚೇರು ಮತ್ತು ಟೇಬಲ್ನೆಲ್ಲ ತೆರವುಗೊಳಿಸಿದ ಮೇಲೆ ನಾನು ಯಂತ್ರ ಮೇಲೆ ಇಟ್ಕೊಂಡು ಕೆಲಸ ಮಾಡಲಿ ತಾವು ಹೇಳಿ ಸರ್. ಕಂಪ್ಯೂಟ್ರನ್ನೆಲ್ಲ ಯಾವ ರೀತಿ ಕೆಲಸ ಮಾಡಲಿ ನಾನು ಸರ್?
ಈಗ ಹೆಂಗೆ ಕೆಲಸ ಮಾಡ್ತಾಯಿದ್ದೀರ?
ಈಗ ಇವತ್ತು ನಾನು ಬರೇ ನಮ್ಮ ಇವ್ರ ಹತ್ರ, ನಮ್ಮ ಅಸಿಸ್ಟೆಂಟ್ ಹತ್ರ ನಿಂತ್ಕೊಂಡು ಪೇಮೆಂಟ್ ವೋಚರ್ ಎಲ್ಲ ಕರೆಕ್ಟಾಗಿದೆಯಾ, ಜೈ ಕರೆಕ್ಟಾಗಿದೆಯಾ, ಪರ್ಚೇಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ಚೆಕ್ ಮಾಡಿಬಿಟ್ಟು ನಾನೀಗ ಅದನ್ನು ಪಾಸ್ ಮಾಡ್ತಾ ಇದ್ದೀನಿ ಸರ್.
ಮನೆಯಲ್ಲಿ?
ಮ್ಯಾನ್ಯುಯಲಿ ಪಾಸ್ ಮಾಡ್ತಾ ಇದ್ದೀನಿ ಸರ್. ಮ್ಯಾನ್ಯುಯಲಿ ಇದೆಲ್ಲ ಮ್ಯಾನ್ಯುಯಲಿನೇ ಪಾಸ್ ಮಾಡೋದು ಸರ್. ನಾವು ಇದನ್ನು ಹಾಕ್ಬೇಕಾದ್ರೆ ಪರ್ಚೇಸ್ ಮತ್ತು ಪೇಮೆಂಟು ಇದನ್ನೆಲ್ಲ ಹಾಕ್ಬೇಕಾದ್ರೆ ಟ್ಯಾಲಿಲಿ ವೋಚರ್ ಹಾಕ್ತೀವಿ ಸರ್. ಆದೇಶಗಳೆಲ್ಲ ಆಲ್ರೆಡಿ ಫೈಲಲ್ಲಿ ಇರ್ತಾವೆ ಸರ್. ಎಲ್ಲ ನಮ್ಮದು ಆಫ್ಲೈನು ಆನ್ಲೈನ್ ಎರಡೂ ನಡೆಯುತ್ತೆ ಸರ್.
ನಿಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ವಿನಯ್ RS ಅಂತ ಅಂದ್ಬಿಟ್ಟು, ನಾನು ಆಡಳಿತ ಅಧೀಕ್ಷಕರು sir, admin superintendent sir.
Sir, ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್ ಅದೇ ಅವರು ಈಗ ಸರ್ ನಮಗೆ ಯಾವ ರೀತಿಯಾಗಿದೆ ಅಂತಂದರೆ, ಆ ಮಂಜುನಾಥ್ ನಾಯಕ್ ಅನ್ನೋ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರ ಕಪಿಮುಷ್ಟಿಯಿಂದ ತಪ್ಪಿಸಿದ್ರೆ ಸಾಕು ಸರ್. ಬೇಕಾದ್ರೆ ನೆಲದಲ್ಲೆಲ್ಲ ಇದು ಹೊಂಗೆ ಮರದ ಕೆಳಗಡೆ ಕುತ್ಕೊಂಡು ಬೇಕಾದ್ರೂ ಕೆಲಸ ಮಾಡ್ತೀವಿ ಸರ್. ಬಟ್ ಇಷ್ಟೊಂದು ಟಾರ್ಚರ್ ತೊಗೊಂಡು ಇದನ್ನ ತೊಗೊಂಡು ಸರ್ ನನಗೆ ಆ್ಯಕ್ಚುಲಿ ನಾನು ಈಗ ನನ್ನ ವೆಹಿಕಲಲ್ಲಿ ನಾನು BP machine ಇಟ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗ ಏನು ಟೆನ್ಷನ್ ಕೊಡ್ತಾರೋ, ಯಾವಾಗ ಏನಾಗುತ್ತೋ, ನಮ್ಗೆ ಏನು ಪ್ರಾಬ್ಲಮ್ ಮಾಡ್ತಾರೋ ಅನ್ನೋ ದೃಷ್ಟಿಯಿಂದ ನಮಗೆ ಇದೆಲ್ಲ ಬ್ಲಡ್ ಪ್ರೆಷರೆಲ್ಲ ಜಾಸ್ತಿ ಆಗಿದೆ ಸರ್, ಇವ್ರು ಕೊಡ್ತಾ ಇರ್ತಕ್ಕಂಥ ಹಿಂಸೆಯಿಂದ ನಮಗೆ.
ನಿಮ್ಮ ಅಧ್ಯಕ್ಷರ ಗಮನಕ್ಕೆ ಯಾರು ಬಂದಿಲ್ಲ?
ಸರ್ ಅಧ್ಯಕ್ಷ ಸಾಹೇಬರು ಭೇಟಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಸಾಹೇಬರು ಪಾಪ ತುಂಬ ಒಳ್ಳೆಯವರಿದ್ದಾರೆ, ಅವ್ರ ಬಗ್ಗೆ ನಾವು ಇದಿಲ್ಲ. ಅವ್ರಿಗೆ ಮಿಸ್ಗೈಡ್ ಮಾಡ್ತಾರೆ ಸರ್. ಅಂದರೆ ತಪ್ಪಾಗಿ ಮಾಹಿತಿ ನೀಡೋದು, ಎಲ್ಲ ತಪ್ಪಾಗಿ ಮಾಹಿತಿ ನೀಡೇನೆ ಪಾಪ ಅವರು ಮಿಸ್ಗೈಡ್ ಮಾಡಿನೇ ಈ ಥರ ಮಾಡೋದು ಸರ್. ಇದರಲ್ಲಿ ಮಂಜುನಾಥ್ ನಾಯಕ್ ಅವರು ಎತ್ತಿದ ಕೈ ಇದ್ದಾರೆ ಸರ್. ಎಲ್ಲರಿಗೂ ಈ ಇಡೀ ಆಡಳಿತ ಮಂಡಳಿಗೇ ಬೋರ್ಡ್ಗೆ ತಪ್ಪಾಗಿ ಮಾಹಿತಿ ನೀಡ್ತಾರೆ ಸರ್ ಇವರು.
ಸರಿ, ನಿಮ್ಗೆ ಏನಾಗಬೇಕು?
ಸರ್ ಅವರು ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡ್ಬೇಕು ಅವ್ರನ್ನ. ನನ್ನ ಈ ಪರಿಸ್ಥಿತಿಗೆ ತಂದಿರೋದ್ರಿಂದ ನಾನು ಅವ್ರನ್ನ ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡಬೇಕು. ನನಗೆ ನನ್ನ ಎಲ್ಲಿ ಡೆಸಿಗ್ನೇಷನ್ ಇದೆ ಅಲ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಡ್ಬೇಕು ಸರ್. ನಾನು ಅಡ್ಮಿನ್ ಸೂಪರ್ಡೆಂಟು ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್.
ಅದೆಲ್ಲ ಬಂದು ನೋಡಿದಾಗ, ಪರಿಶೀಲನೆ ಮಾಡಿದಾಗ ಅಂತ ಏನು ತೀರಾ ಒಂದು ಗಂಭೀರವಾದಂಥ ಪರಿಸ್ಥಿತಿ ಏನು ಕಾಣಿಸ್ಲಿಲ್ಲ.
ಏನಂತಂದರೆ ಪಕ್ಕದೊಂದು ಚೇರು ಇತ್ತು, ಅದನ್ನ ಈ ಕಡೆಗೆ ಹಾಕಿ ತೊಗೊಂಡಿದ್ದಾಗಿರೋದು. ಮಧ್ಯದಲ್ಲಿ ಒಂದು ಪಾರ್ಟಿಷನ್ ಇತ್ತು, ಅದನ್ನ ಪಾರ್ಟಿಷನ್ ಚಿಕ್ಕದಾಯ್ತು ಅಂತ ಅವರು ಒಂದು ಇದ್ದಿತ್ತು. ಈಗ ಅದಕ್ಕೆ ಆ ಪಾರ್ಟಿಷನನ್ನು ತೆಗಿಯೋಕ್ಕೆ ವ್ಯವಸ್ಥೆ ಮಾಡಿ ಅವ್ರಿಗೊಂದು ದೊಡ್ಡದಾಗಿ ಕೆಲಸ ಮಾಡಿದ್ದೀವಿ. ಅದಲ್ಲದೆ Tumakuru ಹಾಲು ಒಕ್ಕೂಟ ಬಂದು ಕೋಆಪ್ರೇಷನ್ನು ನಮ್ಮ ಒಂದು ಸಹಕಾರಿ ಇದರಲ್ಲಿ ಇದಿರೋದ್ರಿಂದ, ಸಹಕಾರಿ ಅಂತಂದರೆ ಸಹಬಾಳ್ವೆ, ಎಲ್ಲರ ಜೊತೆನೂ ಹೊಂದ್ಕೊಂಡು ಸಹಬಾಳ್ವೆಯಿಂದ ಹೋಗುವಂಥದ್ದು. ಆಮೇಲೆ ನಮ್ಮಲ್ಲಿ ಎಲ್ಲರೂ ಎಲ್ಲ ಸಮುದಾಯದವರು ನಮ್ಮ ಒಕ್ಕೂಟದ ಹಾಲಾಗ್ತಾರೆ. ಎಲ್ಲ ಸಮುದಾಯದವರು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಯಾವುದೇ ಥರದ ಆ ಥರದ್ದು ಒಬ್ರಿಗೊಂದು ಒಬ್ರಿಗೊಂದು ಈ ಥರದ್ದು ನೋಡಲಿಕ್ಕಿಲ್ಲ. ಬಟ್ ಅವತ್ತು ಏನೋ ಅವ್ರದ್ದು ಮನಸ್ತಾಪಗಳು ಏನೇನು ಇದು ಅಂತ ನನಗೂ ಅರ್ಥ ಆಗಲಿಲ್ಲ ಅದು. ಬಟ್ ಏನು ಇಲ್ಲಿ ಅದು ಏನೇ ಇರಲಿ, ಈಗೆಲ್ಲ ತುಂಬ ಎಲ್ಲ ಸರಿ ಹೋಗಿ ಸರಿ ಮಾಡಿದ್ದಾರೆ, ಅದರಲ್ಲಿ ಯಾವುದೇ ಥರದ್ದು ಇದಿಲ್ಲ. ಆಮೇಲೆ ಏನಂತಂದ್ರೆ ಒಬ್ಬ ಅಧಿಕಾರಿ ಅಂದಮೇಲೆ ಅವರು ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡೋದು ಇದಿರ್ತದೆ. ನಮ್ಮ ಹಾಲು ಒಕ್ಕೂಟದೊಳಗಡೆ ಹೆಂಗೆ ಅಂತಂದ್ರೆ, ಈಗ ನಾವು ಹಳ್ಳಿಗಾಡಿಗೆಲ್ಲ ಹೋದಾಗ, ಹಳ್ಳಿಗಾಡಿಗೆ ಹಿಂದೆ ತಮ್ಗೆ ಗೊತ್ತಿರ್ಬೋದು, ಹಿಂದೆ ಎಲ್ಲ ಹಳ್ಳಿ ಕಡೆಗೆ ನಾವು ಹಾಲಿಂದು ಡೈರಿಗೆಲ್ಲ ಇದು ಕಲೆಕ್ಷನ್ಗೆಲ್ಲ ಹೋದಾಗ ಕೆಲವೊಂದು ಟೈಮಲ್ಲಿ ನಾವು ನೆಲದ ಮೇಲೆ ಕೂತು ಕೆಲಸ ಮಾಡಿದ್ದೀವಿ. ಯಾಕೆಂದರೆ ಸುಸಜ್ಜಿತ ಅನ್ನೋದು ನಮ್ಮ ಹಾಲು ಒಕ್ಕೂಟ ನಮ್ಮ ಹಿಂದೆ ಸಂಘಗಳಲ್ಲಿ ಇರಲ್ಲ, ಅಲ್ಲಿ ಕ್ಯಾನ್ ಮೇಲೆ ಕೂತ್ಕೊಂಡು ಲೆಕ್ಕ ಬರೀಬೇಕು, ಕೆಲವೊಂದು ಇದ್ರಲ್ಲಿ ಆಗ್ತೀವಿ, ತೊಂದರೆ ಇಲ್ಲ. ಬಟ್ ಏನೇ ಆಯಿತು, ಬಟ್ ಅದೊಂದು ಪರಿಸ್ಥಿತಿ ಈಗ ಆಗಿದೆ, ಅದೊಂದು ಸರಿ ಮಾಡಿದ್ದೀವಿ ಈಗ. ಹಾಗಾಗಿ ಇದರಲ್ಲಿ ಸಮುದಾಯ ಅನ್ನೋದು ಏನು ಬರೋಲ್ಲ. ಆಮೇಲೆ ಎಲ್ಲ ಅಧಿಕಾರಿ ನೌಕರವರ್ಗೂ ಎಲ್ಲರಿಗೂ ಏಕರೂಪವಾಗಿಯೇ ನಾವು ವ್ಯವಸ್ಥೆ ಮಾಡುವಂಥದ್ದು, ನೋಡ್ಕೊಳ್ಳುವಂಥದ್ದು ಎಲ್ರಿಗೂ ಆಗಿರ್ಬೋದು. ಎಲ್ಲ ಸುಸಜ್ಜಿತವಾದಂಥ ಎಲ್ಲಿಗೆ ನಮ್ಮ ಕಡೆ ಎಲ್ಲರಿಗೂ ಯೂನಿಫಾರ್ಮು ಕೊಡ್ತೀವಿ, ನನಗಂತ ಅಂದ್ಬಿಟ್ಟು ಇಂಥವ್ರಿಗೆ ಅಂಥವ್ರು ಎಲ್ರಿಗೂ ಕೊಡ್ತೀವಿ ಯೂನಿಫಾರ್ಮ್ ಹಾಕ್ತಾರೆ, ಎಲ್ಲರೂ ಮಾಡ್ತಾರೆ. ಹಾಗಾಗಿ Tumakuru ಹಾಲು ಒಕ್ಕೂಟದಲ್ಲಿ ಎಲ್ಲನೂ ಯಾವುದೇ ಥರದ್ದು ಆ ಥರದ್ದು ನಾವು ನೋಡಿದಂಥದ್ದು ಇಲ್ಲ. ಈಗ ನಾವು ಒಂದೇನಂತಂದ್ರೆ ಆ ಚೇರಿಂದೆಲ್ಲ ಒಂದು ಸ್ವಲ್ಪ ಹೇಳಿದ್ರು, ಅದು ಚೇರಿಂದು ಸರಿ ಮಾಡ್ಕೊಂಡಿದ್ದೀವಿ ಅದು ಥರ.
ಸರ್, ಈಗ ಇವರು ಉಮೇಶ್ ಅನ್ನೋರ್ ಮೇಲೆ, ಉಮೇಶ್ ಮತ್ತೆ ಮಂಜುನಾಥ್ ನಾಯ್ಕ್ ಅನ್ನೋರ್ ಮೇಲೆ ಆರೋಪ ಮಾಡಿದ್ರು, ಕಿರುಕುಳ ಕೊಡ್ತಿದ್ದಾರೆ ಜಾತಿ ಆರೋಪ
ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಕೆಲಸ ಮಾಡ್ಬೋದು, ಅದು ಅಡ್ಜಸ್ಟ್ಮೆಂಟ್.
ಆ ತರದ್ದು.
ಆದ್ರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಹೈಟೆಕ್ ಆಗಿದೆ ಇಲ್ಲಿ. ಆದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಚೇರನ್ನ ಖಾಲಿ ಮಾಡಿಸಿ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂಥದ್ದು ವಿನಯ್ ಅವರ ಆರೋಪ.
ಸರ್, ಈಗ ಅದೇ ಅವ್ರದ್ದೊಂದು ಆರೋಪ ಇದೆ, ತೊಂದರೆ ಇಲ್ಲ, ನಾನು ಕೇಳಿದೆ. ಬಟ್ ಅವ್ರದ್ದು ಏನು ಆ ಥರದ್ದೆಲ್ಲ ಏನು ಕಾಣ್ ಬರಲ್ಲ ಸರ್. ಕೆಲವೊಂದು ಏನಂತಂದ್ರೆ ಈಗ ನಾವು ಬೆಳಿಗ್ಗೆ 9:30ಗೆ ಬರ್ತೀವಿ, 5:30ಗೆ ಹೋಗ್ತೀವಿ. ಕೆಲವೊಂದು ಸಣ್ಣ ಪುಟ್ಟಗಳು ನಮ್ಮಲ್ಲಿ ಏನು ಆ ಥರದ್ದೆಲ್ಲ ಮನಸ್ತಾಪಗಳು ಏನು ಇರಲ್ಲ. ಅದೇ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಎಲ್ಲ ಸರಿ ಹೋಗ್ತದೆ ಸರ್. ಯಾಕಂದ್ರೆ ಈಗ ನಮ್ಮಲ್ಲಿ ಕೆಲವೊಂದು ಟೈಮ್ ಈಗ ನಾವೇ ಬಂದಾಗ ಏನೋ ಒಂದು ನಮ್ಗೊಂದು ಇದು ಎಲ್ಲೋ ಹೋದಾಗ ಕುಡಿಯೋಕೆ ನೀರಲ್ಲ ಅಂತ ಕಡೆಗೆ ಅಡ್ಜಸ್ಟ್ ಮಾಡ್ಕೊಂಡು ನೀರು ಕೂರಕ್ಕೆ ಜಾಗ ಇರಲ್ಲ ಮಾಡ್ಕೊಂಡು, ಬಟ್ ಅವತ್ತಿನ ಲೆಕ್ಕಕ್ಕೆ ಒಂದು ಮನಸ್ಥಿತಿ ನಮ್ದು ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಂಡು ಹೋದ್ರೆ ಎಲ್ಲ ಸರಿ ಹೋಗ್ತದೆ ಸರ್.
ಸರ್, ಈಗ ಮಂಜುನಾಥ್ ನಾಯ್ಕ್ ಅನ್ನೋರ್ಗೆ ಕರೆಸಿ ಏನಾದ್ರು ಅವ್ರಿಗೆ ಏನಾದ್ರು ಪನಿಷ್ಮೆಂಟ್ ಕೊಡೋ ತರದ್ದು ಆ ತರದ್ದು?
ಸರ್, ಇವತ್ತು ಆಕ್ಚುಲ್ ಆಗಿ ಏನಂದ್ರೆ ನಾವು ನಮ್ಮ ಇದರಲ್ಲಿ ನಾವು ಮಾತಾಡಿದೀವಿ, ಆಡಳಿತ ಮಂಡಳಿ ಇದಕ್ಕೆ, ಆಮೇಲೆ ನಮ್ಮ ಅಧ್ಯಕ್ಷರುಗಳಿಗೆ ಎಲ್ಲ ಮಾತಾಡಿದೀವಿ. ಅಧ್ಯಕ್ಷರುಗಳು ಆಯ್ತು ಒಂದು ಮೀಟಿಂಗ್ ಮಾಡಿ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದಾರೆ. ಸಾಮಾನ್ಯದಲ್ಲಿ ಮೀಟಿಂಗಲ್ಲಿ ಇವತ್ತು ನಾಳೆ ಒಳಗಡೆ ಮೀಟಿಂಗ್ ಆಗುತ್ತೆ. ಮೀಟಿಂಗ್ ಆದಮೇಲೆ ಅದ್ರ ಬಗ್ಗೆ ಆಗೋಗ್ಗಳ ಬಗ್ಗೆ ಚರ್ಚೆ ಮಾಡಿ ಸರಿಯಾದ ನಿರ್ಧಾರನ ಕೈಗೊಳ್ತಾರೆ ಸರ್. ನಮ್ದೆಲ್ಲ ಆ ಥರದ್ದೇನಿಲ್ಲ ಸರ್.
Okay.
ಎಲ್ಲದಕ್ಕೂ ಮುಖ್ಯ ಅಂತಂದ್ರೆ ಆಡಳಿತ ಮಂಡಳಿ, ನಮ್ಮದು ಅಧ್ಯಕ್ಷರು ಆಡಳಿತ ಮಂಡಳಿ, ಅದೊಂದು ಮಾಡಿ ಮುಗಿಸ್ತೀವಿ ಸರ್.
Okay.
ಏನು ತೊಂದರೆ ಇಲ್ಲ ಸರ್.
ಈಗ ಸದ್ಯಕ್ಕೆ ಇವರಿಗೆ ಚೇರು ಟೇಬಲ್ದು ಎಲ್ಲ ವ್ಯವಸ್ಥೆ
Okay, thank you sir.
ಎಲ್ಲ ವ್ಯವಸ್ಥೆ ಆಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಆಗಿದೆ.
ಈಗ ಒಂದು ಏನಂತಂದ್ರೆ ಈ ಪಾರ್ಟಿಷನ್ ತೆಗಿ ಅದನ್ನೂ ತೆಗ್ದು ವ್ಯವಸ್ಥೆ ಮಾಡೋಕ್ಕೆ ನಮ್ಮಲ್ಲಿ ಏನು ತೊಂದರೆ ಇಲ್ಲ ಸರ್. ಯಾಕೆಂದ್ರೆ ನೀವೇ ನೋಡ್ತಿದ್ದೀರಾ ಸರ್, ನಮ್ಮ ಕಚೇರಿಗಳಲ್ಲಿ ಎಷ್ಟು ಸುಸಜ್ಜಿತವಾಗಿದೆ ಅಂತ. ಪ್ರತಿಯೊಂದಕ್ಕೂ ಕಂಪಾರ್ಟ್ಮೆಂಟ್ ಇದೆ, ಪ್ರತಿಯೊಂದು ಟೇಬಲ್ಗೂ ಕಂಪ್ಯೂಟರ್ ಇದೆ, ಪ್ರತಿಯೊಂದು ಟೇಬಲಲ್ಲೂ ಸರ್ ಕೂತ್ಕೊಂಡೋಗಿ ಚೇರ್ ವ್ಯವಸ್ಥೆ ಇದೆ. ಸೊ ಹಾಗಾಗಿ ತಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನು ಸಣ್ಣ ಪುಟ್ಟದ್ದು ಏನೋ ಒಂದು ವ್ಯತ್ಯಾಸಗಳಿರ್ತಾವೆ, ಅದು ಸರಿ ಮಾಡ್ಕೊಡ್ತಾರೆ ಸರ್.
ಅಲ್ಲ, ಒಟ್ಟಾರೆ ಮಿಲ್ಕ್ ಯೂನಿಯನ್ ಅಲ್ಲಿ ಜಾತಿ ತಾರತಮ್ಯ ಇಲ್ಲ ಅಂತ.
ಯಾವುದು ಇಲ್ಲ ಸರ್. ಯಾಕಂದ್ರೆ ನಮ್ಮಲ್ಲಿ ಎಲ್ಲಾ ಸಮುದಾಯದವರು ಕೆಲಸ ಮಾಡ್ತಾರೆ ಸರ್, ಎಲ್ಲಾ ಸಮುದಾಯದವರು ಹಾಲಾಗ್ತಾರೆ ಸರ್. ಇಂಥದ್ದು ಅಂಥದ್ದು ಇಂಥ ಇಲ್ಲ ಸರ್. ನಮ್ಮಲ್ಲಿ ಯಾವುದೇ ಥರದ ಭೇದ ಭಾವ ಇಲ್ಲ ಸರ್. ಕೋಆಪರೇಷನ್ ಅಂತ ಅಂದಮೇಲೆ ಎಲ್ಲರೂ ಸಹಬಾಳ್ವೆ ಸರ್. ಎಲ್ಲ ನಾವು ನಮ್ಮ ಇದರಲ್ಲಿ ಯಾವುದು ನಮ್ಮ ಪ್ರಕೃತಿಲಿ ಹೆಂಗೆ ನಡೀತಾ ಇದೆಯೋ ಹಂಗೆ ನಾವೆಲ್ಲರೂ ಸಹಬಾಳ್ವೆಯಿಂದ ಹೋಗ್ತೀವಿ sir.
Okay, thank you sir.